ದೇಶದೊಳಗೆ ಸಮಾಜದ ಆರೋಗ್ಯ ಕಾಪಾಡುವವರು ಪೌರಕಾರ್ಮಿಕರು, ಡಾಕ್ಟರ್ ಕೆಜಿ ಕಾಂತರಾಜ್. ಸರ್ಕಾರದ ಗೃಹ ಭಾಗ್ಯ ಯೋಜನೆ ಅಡಿ ಇಂದು 16 ಜನ ಪೌರಕಾರ್ಮಿಕರಿಗೆ ವಸತಿ ಸಮುಚ್ಚಯಗಳನ್ನು ಉದ್ಘಾಟನೆ ಮಾಡಲಾಯಿತು ಎಂದು ಉಪ ವಿಭಾಗಾಧಿಕಾರಿ ಡಾಕ್ಟರ್ ಕೆಜೆ ಕಾಂತರಾಜ್ ಹೇಳಿದರು. ಅವರು ಪಟ್ಟಣದ ಹೋಟೆಲ್ ಅರಮನೆ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಪೌರಕಾರ್ಮಿಕರ ದಿನಾಚರಣೆ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಮಾತನಾಡಿದರು. ಸೈನಿಕರು ದೇಶವನ್ನ ಕಾಪಾಡುತ್ತಿದ್ದಾರೆ, ಆದರೆ ಪೌರಕಾರ್ಮಿಕರು ಸೈನಿಕರಂತೆ ದೇಶದೊಳಗೆ ಸಮಾಜದ ಆರೋಗ್ಯವನ್ನ ಕಾಪಾಡಿ ನಾವೆಲ್ಲರೂ ಆರೋಗ್ಯವಂತರಾಗಿ ಇರುವಂತೆ ಮಾಡುತ್ತಿದ್ದಾರೆ. ಅವರು ಮಾಡುವ ವೃತ್ತಿ ಯಾರೂ ಸಹ ಮಾಡಲು ಸಾಧ್ಯವಿಲ್ಲ. ಅವರನ್ನ ನಾವು ಗೌರವದಿಂದ ಕಾಣಬೇಕು ಎಂದರು. ಪ್ರಾಸ್ತಾವಿಕವಾಗಿ ಪುರಸಭಾ ಮುಖ್ಯಾಧಿಕಾರಿ ಎಚ್ ಪ್ರಶಾಂತ್ ಮಾತನಾಡಿ, ನಗರವನ್ನ ಸ್ವಚ್ಛಗೊಳಿಸಿ ಸುಂದರವಾಗಿ ಮಾಡುವುದಲ್ಲದೆ ಘನ ತ್ಯಾಜ್ಯದಿಂದ ಉತ್ತಮವಾದ ಗೊಬ್ಬರವನ್ನ ಸಹ ತಯಾರಿಸಿ ಪುರಸಭೆಗೆ ಕೀರ್ತಿ ತಂದಿದ್ದಾರೆ ಎಂದು ಹೇಳಿದರು. ತಹಸೀಲ್ದಾರ್ ವಿಶ್ವಜಿತ್ ಮೆಹ್ತಾ ಅವರು ಪೌರಕಾರ್ಮಿಕರನ್ನ ಉದ್ದೇಶಿಸಿ ಮಾತನಾಡಿ ಶುಭ ಕೋರಿದರು. ಅಧ್ಯಕ್ಷತೆ ವಹಿಸಿದಂತಹ ವಸಂತ ಕುಮಾರ್ ಕವಾಲಿ ಮಾತನಾಡ್ತಾ, 16 ಜನ ಪೌರಕಾರ್ಮಿಕರಿಗೆ ಮಾತ್ರ ಮನೆಗಳನ್ನ ಇಂದು ವಿತರಿಸಲಾಗಿದೆ. ಆದರೆ ಶಾಸಕರು ಮನೆ ನಿವೇಶನ ರಹಿತರಿಗೆಲ್ಲರಿಗೂ ಪೌರಕಾರ್ಮಿಕರಿಗೂ ಸಹ ಮನೆ ನಿವೇಶನಗಳನ್ನ ಕೊಡುವುದಾಗಿ ಹೇಳಿದ್ದಾರೆ ಎಂದರು. ವೇದಿಕೆಯಲ್ಲಿ TM Ranganatha, Anjaiah, Anil Kumar, TS Basavaraj, Kamal, Rihan, Parveen, TR Chandrashekara ಸೇರಿದಂತೆ ಇನ್ನು ಅನೇಕ ಗಣ್ಯಮಾನ್ಯರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Pradeep HE, NKS TV4 news, Tarikere.
ಸಂಯುಕ್ತಾಶ್ರಯದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿದ್ದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನೂತನವಾಗಿ ಆಯ್ಕೆಗೊಂಡಿರ್ತಕ್ಕಂಥ ನಮ್ಮ ಪುರಸಭೆಯ ಮಾನ್ಯ ಅಧ್ಯಕ್ಷರಾದಂಥ ಶ್ರೀ ವಸಂತ್ ಕುಮಾರ್ ಅವರೇ, ಅದೇ ರೀತಿ ಕಾರ್ಯಕ್ರಮದ ವೇದಿಕೆ ಮೇಲೆ ಉಪಸ್ಥಿತರಿರುವ ಉಪಾಧ್ಯಕ್ಷಣಿಯಾದಂಥ ಶ್ರೀಮತಿ ಗಿರಿಜಾ ಪ್ರಕಾಶ್ ರವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಪುರಸಭಾ ಸದಸ್ಯ ವೃಂದದವರೇ, ಮುಖ್ಯಾಧಿಕಾರಿಗಳೇ ಹಾಗೂ ನಮ್ಮ ತಾಲೂಕು ದಂಡಾಧಿಕಾರಿಗಳಾದಂಥ ವಿಶ್ವಜಿತ್ ಮೆಹ್ತಾರ್ ಅವರೇ, ಅದೇ ರೀತಿ ವೆಂಕಟೇಶ್ವರ್ ಅವರೇ, ಅದೇ ರೀತಿ ಇನ್ನಿತರ ಎಲ್ಲ ಗೌರವಾನ್ವಿತರೇ ಹಾಗೂ ಈ ಕಾರ್ಯಕ್ರಮದ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರೇ ಹಾಗೂ ಪುರಸಭೆ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಎಲ್ಲ ಪೌರ ಕಾರ್ಮಿಕ ಬಂಧುಗಳೇ, ಈ ದಿನ ಪೌರ ಕಾರ್ಮಿಕ ದಿನಾಚರಣೆ ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಆದ್ರೆ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ಮೊದಲು ಉದಯ ಆಗೋಂಥವ್ರು ಯಾರಪ್ಪ ಅಂತ ಅಂತಂದ್ರೆ ನಮ್ಮ ಪೌರ ಕಾರ್ಮಿಕರು. ಪ್ರತಿದಿನ ನಾವು 7 ಗಂಟೆಗೆ ಹೇಳ್ತೀವಿ, 8 ಗಂಟೆಗೆ ಹೇಳ್ತೀವಿ, ಕೆಲವು ಜನ ಸೋಂಬೇರಿಗಳು 9 ಗಂಟೆಗೆ ಕೂಡ ಹೇಳ್ತೀವಿ. ಆದ್ರೆ ನಾವೆಲ್ಲ ಹೇಳೋದಕ್ಕಿಂತ ಮುಂಚೆ ಮಧ್ಯರಾತ್ರಿಯಿಂದಲೇ ಕೆಲವೊಂದು ಸಲ ಯಾವ್ದಾದ್ರು ನಮ್ಮ ಏನು ಸಿಟಿ ತುಂಬಾ ಏನಾದ್ರೂ ಕಷ್ಟವಾಗಿತ್ತು ಅಂತಂದ್ರೆ ಮಧ್ಯರಾತ್ರಿಯಿಂದಲೇ ಕೆಲಸ ಮಾಡ್ತಾರೆ. ಪ್ರತಿದಿನ ಎಲ್ಲರಿಗಿಂತ ಮುಂಚೆ ಎದ್ದು ನಮ್ಮ ಸ್ವಚ್ಛತೆಯನ್ನು ಕಾಪಾಡುವ ನಿಜವೂ ಕೂಡ ಕಂಟಿನ್ಯೂಸ್ ಅವರು ಶ್ರಮಿಸ್ತಾ ಇದ್ದಾರೆ ಅಂತ ಹೇಳ್ತಾ, ಅವ್ರಿಗೆ ಈ ದಿನವನ್ನು ಅಷ್ಟೇ ಮೀಸಲಿಡಬಾರ್ದು. ನಾವು ಸರ್ಕಾರ ನಿಜವಾಗ್ಲೂ ಕೂಡ ಸರ್ಕಾರ ಕೊಟ್ಟಂತ ಸವಲತ್ತುಗಳನ್ನ ಬಳಸ್ಕೊಂಡು ನಿಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನ ತಾವೆಲ್ಲರೂ ಕೂಡ ಕೊಡಬೇಕು. ಈಗ ನಮ್ಮ ಸದಸ್ಯರು ಮಾತಾಡ್ತಾ ಹೇಳ್ತಾ ಇದ್ರು, ಕೆಲವು ಜನ ಹ್ಯಾಂಡ್ ಗ್ಲೌಸ್ ಕೊಟ್ಟರು ಕೂಡ ಮತ್ತೆ ಗಮ್ ಶೂಸ್ ಕೊಟ್ಟರು ಕೂಡ ಬಳಸ್ಕೊಳ್ಳಲ್ಲ, ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತೀವಿ. ದಯಮಾಡಿ ನೀವು ಆರೋಗ್ಯವಾಗಿದ್ರೆ ಇಡೀ ದೇಶವೇ ಆರೋಗ್ಯವಿರ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನ್ ಸೌಲಭ್ಯ ಕೊಟ್ಟಿದ್ರೆ ಅದನ್ನ ಸರಿಯಾಗಿ ನಿಮ್ಮ ಆರೋಗ್ಯದ ಹಿತದೃಷ್ಟಿಯಿಂದ ಬಳಸ್ಕೋಬೇಕು. ಜೊತೆಗೆ ಮುಂದಿನ ದಿನಗಳಲ್ಲಿ ಸರ್ಕಾರನೂ ಕೂಡ ಅನೇಕ ಸವಲತ್ತುಗಳನ್ನು ಆರೋಗ್ಯದ ಹಿತದೃಷ್ಟಿಯಿಂದ ಇರ್ಬೋದು, ಅವರನ್ನ ಸಬಲೀಕರಣ ಮಾಡೋದ್ರಿಂದ ಇರ್ಬೋದು, ಮತ್ತೆ ಅವರ ಮಕ್ಕಳ ಶೈಕ್ಷಣಿಕವಾಗಿ ಅವರ ಮಕ್ಕಳನ್ನ ಅಭಿವೃದ್ಧಿ ಪಡಿಸೋದಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಮನೆ ಘನ ಸರ್ಕಾರವು ಕೂಡ ಚಿಂತನೆ ಮಾಡಿ ಅವರಿಗೆ ಅನೇಕ ಸವಲತ್ತುಗಳನ್ನು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಕೂಡ ನಮ್ಮ ಸಬ್ ಡಿವಿಷನ್ ಕಮಿಟಿನಲ್ಲಿ ಅಧ್ಯಕ್ಷರಾಗಿರ್ತೀವಿ. ಬಹಳಷ್ಟು ಸಲ ನಮ್ಮ ಪೌರ ಕಾರ್ಮಿಕರ ವಿಚಾರಗಳನ್ನ ನಾವು ಆಗಾಗ ಚರ್ಚೆಯನ್ನ ಮಾಡ್ತಾ ಇರ್ತೀವಿ. ಆದ್ರೆ ಅದು ಕೇವಲ ಚರ್ಚೆಗೆ ಅಷ್ಟೇ ಸೀಮಿತವಾಗದೆ ಅನೇಕ ಸೌಲಭ್ಯಗಳು ಕೆಲವು ಕಡೆ ಕಾರ್ಡ್ಗಳು ಕೊಟ್ಟಿಲ್ಲ ಅವ್ರಿಗೆ, ಬೇರೆ ಬೇರೆ ಇಲಾಖೆಗಳಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ದಾರೆ, ಪೌರ ಕಾರ್ಮಿಕರ ಕೆಲಸವನ್ನು ಮಾಡ್ತಾ ಇದ್ದಾರೆ, ಏನು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಕೆಲಸ ಮಾಡ್ತಿದ್ದಾರೆ, ಅವ್ರನ್ನ ಗುರುತಿಸಿ ಅವ್ರಿಗೆ ID ಕಾರ್ಡ್ಗಳನ್ನ ಕೊಟ್ಟು ಯಾವ ರೀತಿ ಪೌರ ಕಾರ್ಮಿಕರಿಗೆ ನಾವು ಸೌಲಭ್ಯಗಳನ್ನ ಕೊಡ್ತೀವಿ ಅದೇ ಸೌಲಭ್ಯಗಳು ಎಲ್ಲರೂ ಕೂಡ ಕೊಡಬೇಕು ಅಂತ ಬಹಳಷ್ಟು ನಿರಂತರವಾಗಿ ಚರ್ಚೆ ನಡೀತಾ ಇದೆ. ನಿಜವಾಗ್ಲೂ ಕೂಡ ಅದನ್ನ ನಮ್ಮ ಮುಖ್ಯಾಧಿಕಾರಿಗಳು ಮುತುವರ್ಜಿ ವಹಿಸಿ.
ಈ ದಿನ ಕರ್ನಾಟಕ ಸರ್ಕಾರ ಏನು ಸೆಪ್ಟೆಂಬರ್ 23ನೇ ತಾರೀಕು ಪೌರ ಕಾರ್ಮಿಕರ ದಿನಾಚರಣೆಯನ್ನ ಆಚರಣೆ ಮಾಡಬೇಕಂತೇಳಿ ಸುತ್ತೋಲೆ ಹೊರಡಿಸಿದೆ. ಅದೇ ರೀತಿ ಈ ದಿನ ರಾಜ್ಯದ ಎಲ್ಲ ನಗರಸಭೆ, ಪುರಸಭೆ, ಮಹಾನಗರ ಪಾಲಿಕೆ ಮತ್ತು ಪಟ್ಟಣ ಪಂಚಾಯತಿಗಳಲ್ಲೂ ಸಹ ಪೌರ ಕಾರ್ಮಿಕರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಪುರಸಭಾ ಅಧ್ಯಕ್ಷರಾಗಿದ್ದ ವಸಂತ್ ಕುಮಾರ್ ಅವರೇ ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗಿರಿಜಾ ಪ್ರಕಾಶ್ ಅವರೇ ಹಾಗೂ ಶ್ರೀಮತಿ ವಿಹನಾ ಪರ್ವೀಣ್ ಅವರೇ ಮತ್ತು PG Lokesh ಅವರೇ, ಸದಸ್ಯರಾಗಿರ್ತಕ್ಕಂಥ ಮತ್ತು ಪರಮೇಶ್ವರ್ ಅವರೇ, ದಾದಾಪೀರ್ ಅವರೇ, PM Bhojaraj ಅವರೇ ಹಾಗೂ ಮುಖ್ಯ ಅಧಿಕಾರಿಗಳಾಗಿರ್ತಕ್ಕಂಥ ಪ್ರಶಾಂತ್ ಸಾಹೇಬ್ರೆ ಹಾಗೂ ಕಮಲಮ್ಮನವರೇ ಹಾಗೂ ಚಂದ್ರಶೇಖರ್ ಅವರೇ ಹಾಗೂ ತಹಸೀಲ್ದಾರ್ ಆಗಿರ್ತಕ್ಕಂಥ ಮಾನ್ಯ ತಹಸೀಲ್ದಾರ್ ಅವರೇ ಹಾಗೂ ಉಪವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಕಾಟರಾಜ್ ಸಾಹೇಬ್ರೆ ಹಾಗೂ ಎಲ್ಲ ನಾಡು ನಿರೀಕ್ಷಣಾ ಸದಸ್ಯರೇ ಹಾಗೂ ಪೌರಕಾರ್ಮಿಕರ ಬಂಧುಗಳೇ, ಈ ದಿನ ನಮ್ಮ ಪೌರ ಕಾರ್ಮಿಕರು ಅವರು ಕಷ್ಟ ಸುಖಗಳನ್ನ ಹಂಚಿಕೊಂಡು ಹಬ್ಬದ ವಾತಾವರಣವನ್ನ ಆಚರಣೆ ಮಾಡ್ತಕ್ಕಂಥ ಒಂದು ದಿವಸ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಬಂಧುಗಳೇ. ಯಾಕೆಂದ್ರೆ ಪೌರ ಕಾರ್ಮಿಕರ ಮಗನಾಗಿ ಪೌರ ಕಾರ್ಮಿಕರ ಕಾಲೋನಿಯಲ್ಲಿ ವಾಸ ಮಾಡ್ತಾ ಪೌರ ಕಾರ್ಮಿಕರ ಕಷ್ಟ ಸುಖಗಳನ್ನು ಅರಿತಂತ IPD ಸಾಲಪ್ಪನವರು ಇವತ್ತು ಪೌರ ಕಾರ್ಮಿಕರ ಪಿತಾಮಹ ಅಂತೇಳಿ ನಾವು ಕರೆದ್ರೆ ತಪ್ಪಾಗಲಾರದು. ಆದ್ದರಿಂದ ಪೌರ ಕಾರ್ಮಿಕರ ಪಿತಾಮಹರಾದಂಥ IPD ಸಾಲಪ್ಪನವರ ವರದಿಗಳು ಸರ್ಕಾರ ಸಂಪೂರ್ಣವಾಗಿ ಜಾರಿ ಮಾಡಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ ಬಂಧುಗಳೇ. ಯಾಕೆಂದ್ರೆ ಇವತ್ತು ಪೌರ ಕಾರ್ಮಿಕರು ಸಣ್ಣ ಚಿಕ್ಕ ವಯಸ್ಸಿನಲ್ಲೇ ತಮ್ಮ ಪ್ರಾಣಗಳನ್ನ ಕಳ್ಕೊಳ್ತಾ ಇದ್ದಾರೆ. ಅದಕ್ಕೆ ಕಾರಣ ಇಷ್ಟೇ, ಅವ್ರು ಮಾಡ್ತಿರ್ತಕ್ಕಂಥ ಕೆಲಸದಿಂದ ಅವರಿಗೆ ರೋಗ ರುಜಿನಗಳು ಬಂದು ಚಿಕ್ಕ ವಯಸ್ಸಲ್ಲೇ ತಮ್ಮ ಪ್ರಾಣಗಳನ್ನ ಕಳ್ಕೊಳ್ತಾ ಇದ್ದಾರೆ ಬಂಧುಗಳೇ. ಅದಕ್ಕೆ ಸರ್ಕಾರ ಮತ್ತು ಸಫಾಯಿ ಕರ್ಮಚಾರಿ ಆಯೋಗ ಇಡೀ ರಾಜ್ಯಾದ್ಯಂತ ಹೋರಾಟಗಳ ಮಾಡಿ ಜನರಲ್ಲಿ ಅರಿವು ಮೂಡಿಸ್ತಕ್ಕಂಥ ಕೆಲಸ ಮಾಡಿರೋದ್ರ ಮುಖಾಂತರ ಇವತ್ತು ಏನಾಗಿದೆ ಅಂದ್ರೆ, ರಾಜ್ಯದಲ್ಲಿ ಪೌರ ಕಾರ್ಮಿಕರಿಗೆ ಅವರ ಆರೋಗ್ಯ ರಕ್ಷಣೆಗೋಸ್ಕರನೇ ರಕ್ಷಕ ಪರಿಕರಗಳನ್ನ ಕೊಡಬೇಕು. ಪ್ರತಿ 3 ವರ್ಷಕ್ಕೆ ಒಂದು ಸಲ ಅವರ ದೇಹವನ್ನ ಮಾಸ್ಟರ್ ಚೆಕಪ್ ಮಾಡಿಸಿ ಆರೋಗ್ಯ ಚೆಕಪ್ ತಪಾಸಣೆ ಮಾಡಿಸ್ಬೇಕು ಅಂತೇಳಿ ಎಲ್ಲ ಕಾಯ್ದೆಗಳನ್ನ ಜಾರಿಗೆ ತಂದಿದೆ ಬಂಧುಗಳೇ. ಅದರ.